ANMR ನ್ಯೂಸ್ಗೆ ಸ್ವಾಗತ. ಅಜಾದ್ ಚೌಕದಲ್ಲಿ ವ್ಯಕ್ತಿಯೊಬ್ಬರನ್ನು ಕೊಲೆ ಮಾಡಿದ ಆರೋಪಿ ನವೀದ್ ಪಾಷಾ ಬಂಧನ. ಚಿಂತಾಮಣಿ ನಗರದ ಅಜಾದ್ ಚೌಕದ ಮಂಜುನಾಥ ಸೌಂಡ್ ಸಿಸ್ಟಮ್ ಮುಂಭಾಗದಲ್ಲಿ ವ್ಯಕ್ತಿಯೊಬ್ಬರನ್ನು ಕೊಲೆ ಮಾಡಿದ ಆರೋಪಿಯನ್ನು ನಗರ ಠಾಣೆಯ ಪೊಲೀಸರು ಮಂಗಳವಾರ ಬೆಳಗಿನ ಜಾವ ಕೋಲಾರ ರಸ್ತೆಯಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೋಮವಾರ ರಾತ್ರಿ ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆಯ ಪ್ರದೇಶ ಎಂದೇ ಗುರುತಿಸಿಕೊಂಡಿರುವ ಚಿಂತಾಮಣಿ ನಗರದ ಅಜಾದ್ ಚೌಕದಲ್ಲಿ ಟಿಪ್ಪು ನಗರ ಬಡಾವಣೆಯ ನಿವಾಸಿ ಹಾಗೂ ಮೆಕ್ಯಾನಿಕ್ ಆಗಿರುವ 22 ವರ್ಷದ ನವೀದ್ ಪಾಷಾ ಮತ್ತು ಅಗ್ರಹಾರದ ನಿವಾಸಿ ಟಾಟಾ ಏಸ್ ವಾಹನದ ಚಾಲಕ 35 ವರ್ಷದ ಮುಷ್ತಾಕ್ರವರ ನಡುವೆ ಗಲಾಟೆ ನಡೆದು, ನವೀದ್ ಪಾಷಾ ತನ್ನ ಬಳಿ ಇದ್ದ ಚಾಕುವಿನಿಂದ ಮುಷ್ತಾಕ್ನ ಎದೆಗೆ ತಿವಿದ ಪರಿಣಾಮ ಆತ ಸ್ಥಳದಲ್ಲಿಯೇ ಮೃತಪಟ್ಟಿದ್ದ. ಕೊಲೆ ನಡೆದ ಘಟನೆಯು ಕಾಡ್ಗಿಚ್ಚಿನಂತೆ ಹರಡುತ್ತಿದ್ದಂತೆ ಜನತೆ ಭಯಭೀತರಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿದ್ದಲ್ಲದೆ, ಪೊಲೀಸರು ಸಹ ಅಂಗಡಿಗಳನ್ನು ಬಂದ್ ಮಾಡಿಸಿದ ಪರಿಣಾಮ ನಗರದಲ್ಲಿ ರಾತ್ರಿ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ರಾತ್ರಿಯೇ ಚಿಕ್ಕಬಳ್ಳಾಪುರದಿಂದ ಜಿಲ್ಲಾ ರಕ್ಷಣಾಧಿಕಾರಿ GK Mithun Kumar ಅವರು ಚಿಂತಾಮಣಿಗೆ ಆಗಮಿಸಿ ಕೊಲೆಯಾದ ಮುಷ್ತಾಕ್ನ ಮೃತದೇಹವನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ವೀಕ್ಷಿಸಿದ ನಂತರ ಘಟನಾ ಸ್ಥಳಕ್ಕೆ ಸಹ ಭೇಟಿ ನೀಡಿ ಕೊಲೆ ಮಾಡಿ ಪರಾರಿಯಾಗಿರುವ ನವೀದ್ ಪಾಷಾರವರನ್ನು ಶೀಘ್ರವೇ ಬಂಧಿಸುವ ಭರವಸೆಯನ್ನು ಸಹ ನೀಡಿದರು. SP ನೀಡಿದ ಭರವಸೆಯಂತೆ ನಗರ ಠಾಣೆಯ ಪ್ರಭಾರಿ ಪೊಲೀಸ್ ಇನ್ಸ್ಪೆಕ್ಟರ್ ನರೇಶ್ ನಾಯ್ಕ್ ನೇತೃತ್ವದ ಪೊಲೀಸ್ ತಂಡ ಮಂಗಳವಾರ ಬೆಳಗ್ಗೆ ಆರೋಪಿಯನ್ನು ಕೋಲಾರ ರಸ್ತೆಯಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಮೃತನ ಅಣ್ಣ ಸೈಯದ್ ಸದ್ದಾಂ ಎಂಬುವರು ನಗರ ಠಾಣೆಗೆ ದೂರು ನೀಡಿ, ಕೊಲೆಯಾದ ನನ್ನ ತಮ್ಮ ಮುಷ್ತಾಕ್ನ ಪತ್ನಿಯ ಜೊತೆ ಟಿಪ್ಪು ನಗರದ ನವೀದ್ ಪಾಷಾ ಅಕ್ರಮ ಸಂಬಂಧವನ್ನು ಹೊಂದಿದ್ದು, ಈ ಬಗ್ಗೆ ಹಲವಾರು ಬಾರಿ ಸಂಬಂಧವನ್ನು ಕಡಿತಗೊಳಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಕುಪಿತಗೊಂಡು ಕೊಲೆ ಮಾಡಿರುವುದಾಗಿ ನೀಡಿದ ದೂರಿನ ಮೇಲೆ ನಗರ ಠಾಣೆಯ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಮುಂಜಾಗ್ರತೆಯಾಗಿ ನಗರ ಠಾಣೆಯ ಪೊಲೀಸರು ನಗರದ ಅಜಾದ್ ಚೌಕದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರೆ, ಕೊಲೆ ಮಾಡಿದ ಆರೋಪಿ ನವೀದ್ ಪಾಷಾರವರ ಮನೆಯ ಮುಂದೆ ಸಹ DR ವ್ಯಾನೊಂದನ್ನು ಹಾಕಿ ಅಲ್ಲಿ ಸಹ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಿದ್ದಾರೆ.
35 ವರ್ಷ ವ್ಯಕ್ತಿದು ಹತ್ಯೆ ಆಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿನ ನಾವು ಈಗಾಗಲೇ ಬಂಧಿಸಿದ್ದೀವಿ.
ಅವರ ಫ್ಯಾಮಿಲಿ ಮಧ್ಯೆ ಡಿಸ್ಪ್ಯೂಟ್ ಇರೋದ್ರಿಂದ ಈ ಪ್ರಕರಣ ನಡೆದಿದೆ. ಯಾರು ಡಿಸೀಸ್ಡ್ ಇದ್ದ ಆತನಿಗೆ ಮತ್ತು ಯಾರು ಆರೋಪಿ ಇದ್ದಾನೆ, ಡಿಸೀಸ್ಡ್ ವೈಫ್ ಜೊತೆಗೆ ಆರೋಪಿಗೆ ಸಂಬಂಧ ಇರ್ತದೆ. ಅದರ ಸಲುವಾಗಿ ಸುಮಾರು 3-4 ಬಾರಿ ಇವರಿಬ್ಬರು ಮಧ್ಯೆ ಆಮೇಲೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಮಾತುಕತೆ ಕೂಡ ಆಡ್ಕೊಂಡಿರ್ತಾರೆ. ಅದಾಗಿ ಅದು ರಿಸಾಲ್ವ್ ಆಗಿರೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಿನ್ನೆ ನೈಟ್ ಒಂದೇ ಗಾಡಿನಲ್ಲಿ ಬಂದು ಆನಂತರ ಜಗಳ ಆಡಿಕೊಂಡು ಈ ಹತ್ಯೆ ನಡೆದಿರುತ್ತೆ.
ನಿನ್ನೆ ಯಾವ
ನಾನು ಹೇಳಿದ್ನಲ್ವ, ಚಿಂತಾಮಣಿ ನಗರದಲ್ಲೇನೆ ಒಂದು 2 ಆಯುಧನ ಇಟ್ಕೊಂಡು ಚಾಕು ಟೈಪ್ ಬರ್ತದೆ, ಅದನ್ನು ಇರಿದು ಕೊಲೆ ಮಾಡಿದ್ದಾರೆ.
ಬಟ್
ನಾವು ತನಿಖೆ ಮಾಡಿದ್ದೀವಿ. ಈಗ ಅಲ್ಲಿ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಇದ್ದಾವೆ. ಅದನ್ನು ಆಧಾರವಾಗಿ ಇಟ್ಕೊಂಡೇ ನಾವು ಸೆಕ್ಯೂರ್ಡ್ ಒನ್ ಪರ್ಸನ್.
ಸರ್ ಇದರಲ್ಲಿ.
ಆತನ ಹೆಂಡತಿ.
ಅದನ್ನು ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ, ಅವ್ರದ್ದೇನಾದರೂ ಇದೆಯಾ ಅಂತಂದು. ಈಗ ಒಬ್ಬರನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಎಲ್ಲ ಮಾಡಿಕೊಂಡು ಅದರಲ್ಲಿ ಇನ್ನೂ ಏನಾದ್ರು ಬಂತು, ಯಾರ್ದಾದ್ರೂ ಕೈವಾಡ ಇದೆ ಅಂತಂದರೆ ಅವ್ರನ್ನೂ ಕೂಡ ನಾವು ಸೆಕ್ಯೂರ್ ಮಾಡ್ತೀವಿ.